ಅಮ್ಮಣೇ, ಏ ಸುಶೀಲಮ್ಮ, ಯಾಕೆ ಹುಡುಗಿ ಎದ್ದಿಲ್ವೇನೆ ಇನ್ನೂನು? ಮಂಜಣ್ಣ, ಹಾ ಯಾಕೆ ಎದ್ದಿಲ್ವ ಇನ್ನೂನು? ಇಲ್ ಕಣತೆ, ಇನ್ನು ನಿನ್ ಮೊಮ್ಮಗ ಎದ್ದಿಲ್ಲ. ಹ್ಮ್ ಮುಲಿಕೆಣ್ ಮುಲಿಕೆಣ್ ಇನ್ನು ಮನಿಕೆಣವನಿ. ಆಲೆನ ಒಂದು ಮಾರುದ್ದ ಬಂದೈತಿ ಬಿಸಿಲು, ಒತ್ತು ಟೋಟ ಐತಿ. ಏನ ಮಗಿನ್ನೂನು ಮುಲಿಕೆಣ್ ಮುಲಿಕೆ ಮನಿಕೆಣವನಿ ನೋಡೋಕ್ ಹೋಗಿ. ಲೋ ಪ್ರದೀಪ, ನೀರ್ನ ಕಿಳಿಬೇಡ ಕಣೋ, ನೀರ್ನ ಕಿಳಿಬೇಡ, ಬಾ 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 ಬಾ, ಈ ಕಡೆಗ್ ಬಾರೋ. ಲೋ ಗಣಪತಿ ಹೋಗ್ತೈತ್, ಬಾರೋ ಬಾರೋ, ಈ ಕಡೆಗ್ ಬಾರೋ, ಈ ಕಡೆಗ್ ಬಾರೋ. ಬೇಡ ಕಣೋ, ಹೋಗ್ಬೇಡ, low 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 low, ಬೇಡ ಕಣೋ. ನೋಡು, ನೆನ್ನೆಲ್ಲ ಗಣಪತಿ ಜೊತೆ ಕುಣಿದು ಮೈನವಾಗಿ ಈಟೋ ತಿಂತಕ ಮನಿ ಕೇಳವ್ನಿ. ಯಾತ ಅಮ್ಲಸ್ಕೊಂತ ಇದ್ದಾನೆ. ಹಾ ಪ್ರದೀಪ, ನೀರ್ನಕ್ ಹೋಗ್ಬೇಡ ಬಾರೋ ಅಂತಾನ. ನೋಡ, ನಿದ್ಗಣ್ಣಗುನು ಫ್ರೆಂಡ್ ಬೇಕು ಇವನಿಗೆ. ಹ್ಮ್ ಲೆಕ್ಕ ಹಾಕ್ರಿ ಪಾಪ. ಏ ಮಂಜಣ್ಣ, ಎದ್ದಳಪ್ಪ, ಎದ್ದಳ ಎದ್ದಳೋ. ಅರೆ ಒತ್ತುಟ್ಟಿ ಯೋಟತ್ತ ಎದ್ ನೀನು ಇಂತಕ ಮನೆ ಕೇಳ್ರಿ ಹಂಗಪ್ಪ. ಎದ್ದಳಪ್ಪ ಮಂಜಣ್ಣ, ಎದ್ದು ಕೈ ಕಾಲು ಮುಖ ತೊಳ್ಕೊಂಡು ಬಟ್ಟೆ ಇಕ್ಕೊಂಡು ಸ್ಕೂಲ್ಗೆ ಹೋಗಿ ಎದ್ದಳು. ನಿನ್ ದಿನ ಹಿಂಗೆ ಮನಿಕೆ ಮದ್ ರೂಢಿ ಮಾಡ್ಕೊಂಡ್ರೆ ನೀನು ಸ್ಕೂಲ್ಗೆ ಹೋಗೋದು ಯಾವಾಗ? ಹಾ ಓದೋದು ಯಾವಾಗ? ನೀನ್ ದೊಡ್ಡ ಮನ್ಸಾಗೋದು ಯಾವಾಗ? ಎದ್ದಳಪ್ಪ ಎದ್ದಳಪ್ಪ ಎದ್ದಳು, ಮನಿಕೆ ಬಿಡೆದ್ದಳು. ಅಲ್ಕಣತೆ, ನೀನು ಅವನ್ನ ಹಿಂಗೆ ಮುದ್ದು ಮಾಡ್ಕೊಂಡ್ ಮುದ್ದು ಮಾಡ್ಕೊಂಡ್ ಕುತ್ಕೊಂಡ್ರೆ ಅವ್ನ್ ತಿಕ್ ಮ್ಯಾಕ್ ಹೋಗ್ತೈತಿ ಇನ್ನೂನು. ಹ್ಞೂ ಹಿಂದ್ಲಿಂದ ಜಾರ್ ಸೊದ್ ಬಿಡು, ಮಂಚದಿಂದ ಕೆಳಕ್ ಬೀಳ್ಲಿ. ಆ ನೀನು ಎದ್ದಳ ಪಾಪ ಮಂಜಣ್ಣ, ಎದ್ದಳ ಎದ್ದಳ ಅಂದ್ರೆ ಅವ್ನು ಎದ್ದಾಳ್ತಾನೆ ಅವನು. ಆಹಾ, ಆ ಕಡೆಯಿಂದ ಹೋಗಿಬಿಟ್ಟು ಆ ಗೋಡೆ ಮರೆ ನಿಂತ್ಕೊಂಡು ಜಾರ್ ಸೊದ್ಬಿಡು, ಕೆಳಕ್ ಬೀಳ್ಲಿ. ಆಹ್ ಯೋಟ ಐತಿ, ಎದ್ದು ಮಕ ತೊಳ್ಕೊಂಡು ಸ್ಕೂಲ್ಗೆ ಹೋಗೋಣ ಅಂಬದೇನ ಭಯ ಭಕ್ತಿ ಐತಿ ನೋಡ ಅವನಿಗೆ. ನೆನ್ನೆಲ್ಲರ ಡ್ರಿಕ್ ಬಲೆ ಬಲೆ ಅಂತ ಕುಣಿದವ್ನೆ, ಇವಾಗ ಒಂಬತ್ತು ಗಂಟೆ ಆದ್ರೂ ಮನೆ ಕೇಳವ್ನಿ. ಎಲೆ ಸುಮ್ಮನಿರೆ ಅಮ್ಮಣ್ಣಿ ಸುಶೀಲಮ್ಮ, ಅದ್ಯಾಕ ಹುಡುಗನ್ ನಂಗೆ ಬೈತಿ ಎದ್ದೆ ದಾಸ್ಕೆಲೆನ? ಏನೋ ಹುಡುಗ್ರ ಆಟ, ನೆನ್ನೆ ಗಣಪತಿ ಅದು ಇದು ಅಂತ ಕುಣ್ದೇವಿ, ಏನ್ ದಿನ ಕುಣಿತವೆ ನೋಡಿ. ಗಣೇಶನ್ ಬಿಟ್ರು ನೀರ್ನಾಕಿ, ಇವತ್ತೆಲ್ಲಿ ಈಗ ಹೋಗ್ಬೇಕಲ್ಲ ಸ್ಕೂಲ್ಗೆ. ಹ್ಞೂ ಸುಮ್ಕಿರು, ಬೈಬೇಡ. ಬೆಳೆಯ ಮಕ್ಳನ್ನ ಬೈತಾರೆ ನಮ್ಮ. ನೀನು ನೀನು ಅಂತಾಳೆ. ಒಳ್ಳೆ ದಾರಿಗೆ ಕರ್ಕೊಂಡು ಹೋಗ್ಬೇಕು ಹುಡುಗರ್ನ. ಹ್ಞೂ ಆಡುವಾಗ ಆಡಿಸ್ಬೇಕು, ಓದುವಾಗ ಓದಿಸ್ಬೇಕು, ತರಲೆ ಮಾಡುವಾಗ ಮಾಡಿಸ್ಬೇಕು. ಅದನ್ ಬಿಟ್ಟು ಯಾವಾಗ ಪುಸ್ತಕ ಹಿಡ್ಕೊಂಡು ಕುತ್ಕೊಳ್ರಿ ಅಂದ್ರೆ ಹುಡುಗರು ಏನು ಓದೇವೇಳು? ಹಾಂ ಅದಕ್ಕೆ ಆಟನೂ ಆಡಿಸ್ಬೇಕು, ಪಾಠನೂ ಕಲಿಸ್ಬೇಕು ಕಣೆ ಅಮ್ಮಣ್ಣಿ. ಸುಮ್ಕಿರು, ಅವ ಬೈಬೇಡ ಮಂಜಣ್ಣನ. ಹ್ಞೂ ನಿದ್ಗಣ್ಣಗ ಇದ್ದಾನೆ, ತಿರ್ಗಾ ಮೆಟ್ಗಿಟ್ಟು ಬಿದ್ದು ಕೆಳಗೆ ಬಿದ್ದಿದ್ದ. ಸುಮ್ಕಿರು, ನಾನು ಎಬ್ರಿಸ್ತೀನಿ ಅವನ್ನ. ಪಾಪ ಮಂಜಣ್ಣ, ಪಾಪಲೇ ಎದ್ದಳಪ್ಪ ಎದ್ದಳಪ್ಪ, ಈಟೋ ತಿಂತಕ ಮನಿಕೇನ್ರಿ ಹಂಗಪ್ಪ? ಹಾ ನೋಡು, ನಿಮ್ಮ ಅಮ್ಮ ಯಾಲನ್ನ ರೇಗ್ತಾ ಇದ್ದಾಳೆ ನಿಮ್ಮ ಮ್ಯಾಲೆ. ಹ್ಞೂ ಅವಳು ಮೊದಲೇ ಸಿಟ್ಟು ಗಾತಿ, ಮೂಗಿನ ಮೇಲೆ ಐತೆ ಅವಳಿಗೆ ಸಿಟ್ಟು. ಹ್ಞೂ ತಿರುಗ್ ಬಂದ್ರೆ ಅವಳು ಏನಿಲ್ಲ, ಚಂಡಿ ರಾಕ್ಷಸಿ ಆಗ್ತಾಳೆ. ಎದ್ದಳಪ್ಪ, ಈಟೋ ತಿಂತಕ ಮನಿಕೆಂಡ್ರೆ ನೀನು ಎದ್ದು ಮಕ ತೊಳ್ಕೊಂಬದ್ ಯಾವಾಗ? ಹಾ ಪುಸ್ತಕವೆಲ್ಲ ಜೋಡಿಸ್ಕೊಂಬದ್ ಯಾವಾಗ? ಸ್ಕೂಲ್ಗೆ ಹೋಗೋದು ಯಾವಾಗ? ನೀನು ಓದ್ಕೊಂಬದ್ ಯಾವಾಗ? ಬರ್ಕೊಂಬದ್ ಯಾವಾಗ? ಎದ್ದಳಪ್ಪ, ನಾನು ಜಾಣ ಮರಿ ಅಲ್ವೇ ನೀನು? ಕರೇ ಬಂಗಾರಿ. ಹ್ಞೂ ನೋಡು, ನೆನ್ನೆ ದಿನ ನೀನು ಗಣಪತಿ ಬಿಡಕ್ ಹೋಗಿದ್ದಿ, ಅಲ್ಲಿ ಬಂದು ನಾನೇನೋ ಅಂದೆ ನಿನ್ನ. ಹೋಗ್ಲಿ ಬಿಡು, ಎಸಟೆ ಹುಡುಗರು ಕುಣ್ದಾಡ್ಲಿ ಅಂತ ಸುಮ್ಮನಾದೆ. ಹ್ಞೂ, ದಿನನೂ ಹಂಗೆ ಮಾಡ್ಬಾರ್ದು ಕಣಪ್ಪ. ಎದ್ದಳಪ್ಪ, ಎದ್ದೇಳ್ಬೇಕು, ಎದ್ದೇಳು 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 ಎದ್ದೇಳ್ತು. ಹ್ಞೂ, ನಿನ್ನ ಕಣ್ಣು ಬಿಟ್ಟು ನೋಡ್ಲ ಮಂಜಣ್ಣ. ಏ, ನೀನು ಈಟೋ ತಿಂತಕ್ಕ ಮನಿಕೊಂಡ್ರೆ ಹಂಗಪ್ಪ. ಎದ್ದೇಳಪ್ಪ ಕರಿ ಬಂಗಾರಿ, ಎದ್ದೇಳು ಎದ್ದೇಳು ಎದ್ದೇಳು. ಹೋಗಜ ಅಂತ ಇನ್ನೊಂದ್ ಜನ ಮನೆ ಕೆಮ್ತೀನಿ, ಕೈ ಕಾಯೆಲ್ಲ ನೋಯ್ತಾ ಇದ್ದಾವೆ. ಹ್ಞೂ, ಮೈ ಎಲ್ಲ ನೋಯ್ತೈತ್ ಕಣಜಿ. ನಿನ್ನೆ ದಿನ ಅಲ್ಲಿ ಕುಣಿದ್ವಲ್ಲ, ಅದಕ್ಕೆ ಕೈ ಮೈ ಎಲ್ಲ ನೋಯ್ತೈತಿ. ಹ್ಞೂ ಹ್ಞೂ ನೆನ್ನೆ ದಿನ ಕುಣಿದ್ರಲ್ಲ, ಊರು ತುಂಬ ಕುಣ್ಕೊಂಡು ಹೋದ್ರಲ್ಲ ಗಣೇಶನ್ ಬಿಡುವಾಗ, ಅದಕ್ಕೆ ರೂಢಿ ಇಲ್ಲದಕ್ಕೆ ಕೈ ಕಾಲು ಮೊಣಕೈ ಮೊಣಕಾಲು ಎಲ್ಲ ನೋಯ್ತವೆ. ಅದಕ್ಕೆ ಒಳ್ಳೆ ಬಿಸಿನೀರು ಕಾಯಿಸಿದ್ದೀನಿ ಸೌದೆ ಒಲೆಗೆ. ಗಣ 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 ಕಾಯ್ತದೆ ಬಿಸಿನೀರು. ಒಂದು is ಬಿಸಿ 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 ಸುಡು ಸುಡ ನೀರು ಹೊಯ್ಕೊಂಡ್ಬಿಟ್ರೆ ಮೈ ಕೈ ನೋವೆಲ್ಲ ಹೋಕೈತಿ. ಎದ್ದಳಪ್ಪ, ನೀರು ಒಯ್ದು ಹೊಸ ಬಟ್ಟೆ ಇಕ್ಕಿ ಸ್ಕೂಲಿಗೆ ಕಳಿಸ್ತೀನಿ. ಎದ್ದಳಲ್ಲ ಮಂಜಣ್ಣ, ತಿರುಗಿ ನಿಮ್ಮ ಅಮ್ಮ ಬಂದ್ರೆ ಏನಿಲ್ಲ ಕಣಲೇ. ಹ್ಞೂ, ನಾನು ಬಾಯಾಗಿ ಹೇಳ್ತೀನಿ, ನಿಮ್ಮ ಅಮ್ಮ ಈ ಕಾಲಕ್ಕೆ ಜಾರ್ಸ್ ಒದ್ದು ಬಿಡ್ತಾಳೆ ಅಷ್ಟೇನ. ಎದ್ದಳು ಎದ್ದಳು ಎದ್ದಳಪ್ಪ ಸುಮ್ಮನೆ. ಅವನಿಗೆ ಹಿಂಗೆ ಹೇಳಿದ ಆಗಲ್ಲ ಕಣತೆ, ನಾನೇ ಬತ್ತೀನಿ ತಡಿ ಒಂದ್ರ ಒಟ್ಟು. ಹ್ಞೂ, ಐತ ಅವನಿಗೆ. ಆಗ ನೋಡು, ನಿಮ್ಮ ಅಮ್ಮ ಬರ್ತಾ ಇದ್ದಾಳೆ. ಎದ್ದಳಲ್ಲ, ಎದ್ದಳ ಮ್ಯಾಕೆ. ಯಾ ನಿಮ್ದಳ್ಳ ಯಾವಾಗ್ಲೂ ಅವ ಅಮ್ಮ ಯಾವಾಗಲೂ ನಾನು ಬೈತಾನೆ ಇರ್ತೈತಿ. ಒಂದ್ಸಲ ನೆಮ್ಮದಿಯಾಗ ಮನೆಗೆ ಹೋಗ್ಬಿಡಲ್ಲ. ಬಂದ್ಬಿಟ್ಟು ಎದ್ದಳ ಮಂಜ ಎದ್ದಳ ಮಂಜ ಎದ್ದಳ ಮಂಜ ಅಂತೀರ. ಹ್ಞೂ, ಹೇಳ್ತಿಲ್ವ ಕೈ ಕಾಲೆಲ್ಲ ನೋಯ್ತವೆ, ಜನ ಮನೆ ಕೆಮ್ತೀನಿ ಆಮೇಲೆ ಎದ್ದೇಳ್ತೀನಿ ಅಂತಾನೆ. ನಿಮ್ಗೆ ಗೊತ್ತೇ ಆಗಲ್ಲ. ಹೋಗ್ರಿ. ಹೋಗು, ನಾನು ಸ್ಕೂಲ್ಗೂ ಹೋಗಲ್ಲ, ಎಲ್ಗೂ ಹೋಗಲ್ಲ. ನಿನ್ನ ಒಳ್ಳೆ ಕೆಲ್ವೊಂದ್ಲ ಪಾಪ ಹೇಳೋದು ನೋಡು. ಆ ನಿದ್ಗಟ್ಟಿ ಆ ಕಣ್ಣೆಲ್ಲ ಹೆಂಗಾಗ್ಯಾವ, ಕಣ್ಣಿನ ಸುತ್ತಾರ ಎಲ್ಲ ಒಂದು ದದೃಶ್ಕಣಂಗಾಗ್ಯಾವ. ನೀನು ಎದ್ದು ಒಂದಿವ್ಸ ನೀರು ಹೊಯ್ಕೊಂಡ್ರೆ ನಮಗೆ ನೆಮ್ಮದಿ ಅಪ್ಪ. ನೋಡು, ನಾನು ಒಳ್ಳೆ ಮಾತನ್ನ ಹೇಳತಕ್ಕ ಹೇಳಿದ್ದೀನಿ. ಈಗ ನಿಮ್ಮ ಅಮ್ಮನ ನಾನೇ ಕರೆದು ಏರಿ ಖುಷಿ ಬಿಡ್ತೀನಿ ಅಷ್ಟೇನ. ಎದ್ದಳ್ತೇ ಇಲ್ವೋ ಹೇಳಪ್ಪ ನೀನೀಗ? ಯೋಟತ್ ಮಾಡಿದೆ ನೋಡಿ ನೀನು. ಅಜಾಯ್, ಎದ್ದಾಳ್ತೀನಿ ತಡಿಯಾಜಿ, ಒಂದು ಐದು ನಿಮಿಷ ತಡಿಯಾಜಿ, ಎದ್ದಾಳ್ತೀನಿ. ಬರತ್ತೆ ಈ ಕಡೆಗೆ ಬರತ್ತೆ ಇಲ್ಲ ಅವನಿಗೆ, ಅವ್ನಿಗೆ ಐತ ಅವನಿಗೆ ಎಲ್ಲ ಇವತ್ತು ಕಾದೇವ ಅವನಿಗೆ. ಹಾ, ಗ್ರಾಚಾರ ಬಿಡಿಸ್ತೀನಿ ಇವತ್ತು. ಓ, ಹೇಳ್ತಾ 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 ಯೋಲಗಳು ಉಳುಬ್ದಂಗೆ ಉಪ್ಸಿ ಹೆಂಗೇನ. ಈಗ ಬಂದ್ರೆ ಏನಿಲ್ಲ, ಏರಿಕೆ ಬಿಡ್ತೀನಿ. ಎದಳ ಮೇಕೆ. ಸುಮ್ಮನಿರಿ ಅಮ್ಮಣ್ಣಿ, ಆ ಹುಡುಗನ್ನ ಯಾಕಂಗೆ ಬೈತೀಯ ಸುಮ್ಕಿರು. ಹ್ಞೂ, ನೀನು ಯಾವಾಗಲೂ ಹಿಂಗೆ ಬೈದ್ರೆ ಹುಡುಗರು ಒಡ್ಡಾಟಕ್ಕೆ ನಿಂತ್ಕೊಂತವೆ, ಮಂಡ್ ಬೀಳ್ತವೆ. ಹ್ಞೂ, ತಿರ್ಗಾ ನೀನು ಅದು ಇದು ಅಂತ ಒಯ್ಯೋದು ಬೈಯೋದು ಮಾಡಬೇಡ, ನಾನು ಎಬ್ಬರಿಸ್ತೀನಿ ಸುಮ್ಕಿರು. ನಾವು ಏನು ದೊಡ್ಡ ಹುಡುಗರನ್ನು ಮಾಡ್ಕೊಂಡಿದ್ದೆಲ್ಲ ಅಮ್ಮಣ್ಣಿ, ಇನ್ನು ಸಣ್ಣ ಹುಡುಗರು ಹುಡುಗಾಟಗಳು ಆಡ್ತಾವ ಹಂಗೆ. ನೀನು ಬಂದು ಒದಿತೀನಿ, ತುಳಿತೀನಿ, ಕೈ ಮುರಿತೀನಿ, ಕಾಲು ಮುರಿತೀನಿ ಅಂದರೆ ಅವು ನಮ್ಮ ಅಮ್ಮಂಗೆ ಯಾವಾಗ ಇದೆ ಅನ್ಕೊಂಡು ಮಂಡ್ ಬೀಳ್ತವೆ. ಸುಮ್ಕಿರು, ನಾನು ಕರ್ಕೊಂಬತ್ತೀನಿ ನಡಿ, ಎದ್ದು ಅವ್ನ ಎಬ್ರಿಸ್ಕೊಂಡು ಕರ್ಕೊಂಬತ್ತೀನಿ ನಡಿ ನೀನು. ನಡಿ, ಅಡುಗೆ ಮಾಡಿ ನಡಿ ನೀನು. ಗೆಳತೆ, ನಿನ್ನಿಂದಾನೇ ಅವ್ನು ಕೆಟ್ಟ ಮೆಟ್ಟಿಡ್ದಿರೋದು. ಹಾಂ, ನೀನು ಉಬ್ಸಿ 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 ಅವ್ನು ಮ್ಯಾಕ್ ಹೋಗ್ಬಿಟ್ಟವ್ನಿ. ನನ್ನ ಕೈಗೇನೋ ಸಿಕ್ಕಿ ಬಿಟ್ಟಿದ್ರೆ ಅಲ್ಲಾಗಾಕಿ ಕಡ್ದು ಬಿಡ್ತಿದ್ದೆ ಇವಾಗ. ಹೋ.
ಸರಿ ಕಣೆ ಅಮ್ಮಣ್ಣೆ, ಆತು. ನನ್ನಿಂದನೇ ಕೆಟ್ಟರು ಕೆಡ್ಲಿ, ನನ್ನ ಮೊಮ್ಮಗನ ಬಗ್ಗೆ ನನಗೆ ಗೊತ್ತೈತೆ, ಅವನು ಏನು ಹಂಗೆ ಕೆಟ್ಟಿಲ್ಲ. ನಡಿ ನಿಮ್ಮ ಅವನಿಗೆ ಅಡುಗೆ ರೆಡಿ ಮಾಡಿ ನಡಿ, ಉಂಬಕ್ಕಿಕ್ಕಿವಂತೆ. ನಾನು ಹುಡುಗನ ಎಬ್ಬರಿಸ್ಕೊಂಡು ನೀರು ಇಸ್ಕೊಂಡು ಅಂಗಿ ಇಕ್ಕೊಂಡು ಕರ್ಕೊಂಬತ್ತೀನಿ ನಡಿಯಮ್ಮ. ಪಾಪ ಮಂಜಣ್ಣ, ಕೇಳಿಸ್ಕೊಂಡೆ ನಿಮ್ಮ ಅಮ್ಮ ಎಂದಿದ್ ಮಾತನ್ನ? ಹಾ, ನನ್ನಿಂದ ನೀನು ಕೆಟ್ಟ ಮೆಟ್ಟಿಡಿತಿದ್ದೆ ಅಂತಲ್ಲ. ಹಾ, ಸಾಕೇನಪ್ಪ ನಿಂಗೆ ಸಮಾಧಾನ ಆತ ಇವಾಗ? ನೋಡು, ನಿನ್ನಿಂದ ನಾನು ಬಯಸ್ಕೋಬೇಕಲ್ಲ. ಎದ್ದಳ ಮಂಜ, ಯೋಟತ್ ಮಾಡ್ತೀಯ. ಏ ನೀನು ನೋಡಪ್ಪ, ನಾನು ಅಳ್ತಾ ಕೂಕಂತೀನಿ ಅಷ್ಟೇ. ನೀನೀಗ ನಿಮ್ಮಮ್ಮ ಎಂತ ಮಾತಂದ್ಲು ನೋಡ್ ನನ್ನ. ಆ ಎದ್ದಳಪ್ಪ, ಎದ್ದಳ ಎದ್ದಳ ಎದ್ದಳ, ನನ್ನ ಕರೆ ಬಂಗಾರಿ, ಎದ್ದಳ, ಪಾಠ ಮಾಡಬಾರ್ದು ನೀನತ್ತ, ಯೋಟತ್ ಮಾಡ್ಚ. ಅಜ್ಜಿ ಅಳ್ಬೇಡ ಸುಮ್ಕಿರಜ್ಜಿ, ನನ್ನಿಂದ ನೀನು ಅಳ್ಬೇಡ ಸುಮ್ಕಿರು. ಹ್ಞೂ ಹ್ಞೂ ನಾನು ಮಕ ತೊಳ್ಕೊಂತೀನಿ, ನೀನೇ ನನಗೇನು ತೊಳೆಯಕ್ಕೆ ಬರಬೇಡ. ನಾನೇ ನೀರು ಇಕ್ಕೊಂತೀನಿ, ನಾನೇ ಮಕ ತೊಳ್ಕೊಂತೀನಿ, ನನ್ನ ಅಂಗಿ ನಾನೇ ಇಕ್ಕೊಂತೀನಿ. ನನ್ನಿಂದ ನೀನು ಅಮ್ಮ ಇಂತಿಗೆ ಬಯಸ್ಕೋಬೇಡ ಕಣಜ್ಜಿ. ಹ್ಞೂ ಸರಿ. ಅದೇ ನೆನ್ನೆ ದಿನ ಗಣಪತಿ ತೆಗೆ ಡಿಂಕ ಚಕ ಡಿಂಕ ಚಕ ಡುಮ್ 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 ಚಕ ಅಂತ ಕುಣಿದ್ನಲ್ಲ, ಅದಕ್ಕೆ ಕೈ ಕಾಲೆಲ್ಲ ನಾನು ನೋಯ್ಯೋ ಕಣಜ್ಜಿ. ಹ್ಞೂ ಅಜ್ಜಿ, ಅಂಬ್ಲಿಸ್ಕೊಂಡೆ ನಾನು ರಾತ್ರಿ. ಏನಂತ ಅಂಬ್ಲಿಸ್ಕೊಂಡೆ ಹೇಳಜ್ಜಿ? ಯಾತು ಅಂಬ್ಲಿಸ್ಕೊಂಬ್ಲಿಲ್ಲ ನೀನು? ಹ್ಞೂ, ನೆನ್ನೆ ದಿನ ಪ್ರದೀಪನ್ ಜೊತೆ ಜಾಸ್ತಿ ಹೊತ್ತಿದ್ದಲ್ಲ, ಅದಕ್ಕೆ ಪ್ರದೀಪ ಪ್ರದೀಪ ನೀರ್ನಕ್ ಹೋಗ್ಬೇಡ ಕಣೋ, ಗಣಪತಿ ಬಿಡ್ತಾ ಇದ್ದೀವಿ, ನೀರ್ನಕ್ಕೆ ಹೋಗ್ಬೇಡ, ಬಾಯಿತ್ತ ವರಿಕ್ ಬಾ ವರಿಕ್ ಬಾ ಅಂತಾನ. ಹ್ಞೂ, ನಿದ್ಗಣ್ಣಗುನು ಪ್ರದೀಪನ್ನೇ ನೆನ್ಪು ಮಾಡ್ಕೊಂತಿದ್ದೆ ನೀನು. ಹ್ಞೂ, ಆಟನ ಇನ್ನೇನು ಜಾಸ್ತಿ ಅಂಬ್ಲಿಸ್ಕೊಂಬ್ಲಿಲ್ಲ. ಹಂಗಾರ ಹಂಗೇನಜ್ಜಿ, ನಿದ್ಗಣ್ಣಗೂ ಪ್ರದೀಪನೇ ನೆನ್ಪಿಸ್ಕೊಂತಿದ್ನೆ. ಆ ನನ್ನ ಮಗ ಲೋಪರ್, ನನ್ನ ಮಗ ನಿದ್ದೆ ಮಾಡುವಾಗ್ಲೂ ಬರ್ತಾನ ನನ್ನ ಜೊತೆ ಆಟ ಆಡಕ್ಕೆ. ತೂ ದರಿದ್ರದ್ ನನ್ನ ಮಗ. ನಿಜ ಕಣಪ್ಪ, ಇದನ್ನೇ ಒಳ್ಳೆ ಸ್ನೇಹ ಅಂಬದು. ಯಾತನು ಬಯಸ್ದಂಗೆ, ಆ ಲಾಭ ಬಯಸ್ದಂಗೆ ಇರ್ತೈತಲ್ಲ ಸ್ನೇಹ, ಅದೇ ಒಳ್ಳೆ ಸ್ನೇಹ. ಅದು ಸಣ್ಣ ಹುಡುಗರಾಗ ಮಾತ್ರ ಇರ್ತೈತಿ. ದೊಡ್ಡರಾಗ್ತಾ ದೊಡ್ಡರಾಗ್ತಾನ ಅವನ್ ತಗ ಅದೈತೇನಂತ ಇಲ್ಲ, ಅವನ್ ನಂತಗ ಅದೈತೆ, ಅವನ್ ತಗ ಇಲ್ಲ ಅಂತಾನ ದ್ವೇಷ ಮನಸ್ತಾಪಗಳು ಬರ್ತವೆ. ಹ್ಮ್ ಇದನ್ನ ನೋಡ್ಕೊಂಡು ಏನೋ ಅದು ದುಡ್ಡಿನ ವ್ಯವಹಾರ ಲಾಭ ಲಸ್ಕು ನೋಡ್ದಂಗೆ ಸ್ನೇಹ ಬೆಳೆಸ್ಕೊಂಡು ಹೋದ್ರು ಮಾತ್ರ ನಿಜವಾದ ಸ್ನೇಹ. ಹ್ಮ್ ಅಜಯ್, ನಾವು ದೊಡ್ಡರಾಗಿ ಸಾಯ ತಕನು ಅಷ್ಟೇ, ನಾನು ಪ್ರದೀಪನ ಕುಚ್ಚುಕ್ಕು ದೋಸ್ತುಗಳಷ್ಟೇ. ನಾವು ಯಾವತ್ತೂ ಜಗಳಾಡಲ್ಲ. ಜಗಳಾಡಿರೂ ಒಂದು ಗಂಟೆ ಒಳಗೆಲ್ಲ ನಾವು ಸರಿಯಾಗಿರ್ತೀವಿ. ಹ್ಞೂ, ನಾವು ಯಾವಾಗಲೂ ಫ್ರೆಂಡ್ಸ್ ಆಗಿರ್ತೀವಿ ಕಣ ಜೈ. ಒಳ್ಳೇದು ಕಣಪ್ಪ, ಒಳ್ಳೇದು. ಹಂಗಿದ್ರೆ ಒಳ್ಳೇದು. ಹ್ಞೂ ಪಾಪ, ಹ್ಞೂ, ಮಾತಾಡೋಣ ಆಮೇಲೆ ಬಿಡುವು ಮಾಡ್ಕೊಂಡು. ಎದಳಪ್ಪ ಈಗ, ಸ್ಕೂಲ್ಗೆ ಹೊರಡೆದಳು.